ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಡಿಸೆಂಬರ್ 16ರಿಂದ ಜನವರಿ 14ರವರೆಗೆ ಧನುರ್ಮಾಸವಿದೆ. ಈ ಧನುರ್ಮಾಸದಲ್ಲಿ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ತಿರುಪ್ಪಾವೈ ಎಂಬ ಸ್ತುತಿಯನ್ನು ಪ್ರತಿನಿತ್ಯವೂ ಪಠಣ ಮಾಡುವ ಕ್ರಮವಿದೆ. ತಿರುಪ್ಪಾವೈ ಎಂಬುದು ಭಗವಂತ ಶ್ರೀಕೃಷ್ಣ ಪರಮಾತ್ಮರ ಕುರಿತಾದ 30 ಭಕ್ತಿಗೀತೆಗಳ ಸಂಗ್ರಹ. ಧನುರ್ಮಾಸದಲ್ಲಿ ತಿರುಪ್ಪಾವೈ ಸ್ತುತಿಯ ಒಂದೊಂದು ಪದ್ಯವನ್ನು ಒಂದೊಂದು ದಿನ ಓದಿಕೊಳ್ಳಬೇಕು. ತಿರುಪ್ಪಾವೈಯನ್ನು ಸ್ತುತಿ ಮಾಡುವುದು ಮೋಕ್ಷ ಪ್ರಾಪ್ತಿಗೆ ಸುಲಭದ ದಾರಿ ಎನ್ನಲಾಗುತ್ತದೆ. ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕೂ ಮುಂಚಿತವಾಗಿ ಎದ್ದು ಸ್ನಾನಾದಿ ಕರ್ಮಗಳನ್ನೆಲ್ಲ ಮುಗಿಸಿಕೊಂಡು ಭಗವಾನ್ ಮಹಾವಿಷ್ಣು ದೇವರನ್ನು ಬೇಡಿಕೊಂಡು ತಿರುಪ್ಪಾವೈಯನ್ನು ಭಕ್ತಿಯಿಂದ ಹೇಳಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಮತ್ತು ಪೂರ್ವಜನ್ಮದ ಪಾಪಕರ್ಮಗಳೆಲ್ಲ ಕಳೆದು ಹೋಗುತ್ತವೆ. ಮದುವೆಯಾಗದವರು ಹಾಗೂ ಮಕ್ಕಳಾಗದಿರುವವರು ಧನುರ್ಮಾಸದ 30 ದಿನಗಳಲ್ಲಿ ತಿರುಪ್ಪಾವೈಯನ್ನು ಪಾರಾಯಣ ಮಾಡುವುದರಿಂದ ಫಲಪ್ರದವಾಗುತ್ತದೆ ಎಂಬ ಪ್ರತೀತಿ ಇದೆ. ತಿರುಪತಿ ತಿರುಮಲದಲ್ಲಿಯೂ ಸಹ ಧನುರ್ಮಾಸದಲ್ಲಿ ದೇವರನ್ನು ಜಾಗೃತಗೊಳಿಸಲು ವೆಂಕಟೇಶ್ವರ ಸುಪ್ರಭಾತದ ಬದಲಾಗಿ ತಿರುಪ್ಪಾವೈಯನ್ನು ಹಾಡಲಾಗುತ್ತದೆ. ಇಂತಹ ಮಹಿಮಾನ್ವಿತವಾದ ತಿರುಪ್ಪಾವೈಯನ್ನು ರಚನೆ ಮಾಡಿದ್ದು ಭೂದೇವಿಯ ಅವತಾರವಾದ ಆಂಡಾಳ್ ಅಥವಾ ಗೋದಾದೇವಿ. ನಮ್ಮ ಕನ್ನಡಿಗರಿಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗಾಗಿ ತಮ್ಮ ಸರ್ವಸ್ವವನ್ನು ಅರ್ಪಿಸಿರುವ ರಾಧೆ ಹಾಗೂ ಮೀರಾಬಾಯಿಯ ಬಗ್ಗೆ ಮಾತ್ರ ತಿಳಿದಿರುತ್ತದೆ. ಆದರೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಪರಮ ಭಕ್ತೆಯಾದ ಆಂಡಾಳಿನ ಬಗ್ಗೆ ಹೆಚ್ಚು ಜನರಿಗೆ ಮಾಹಿತಿಯೇ ಇರುವುದಿಲ್ಲ. ತನ್ನ ಮುಗ್ಧ ಪ್ರೇಮದಿಂದ ಶ್ರೀ ರಂಗನಾಥಸ್ವಾಮಿಯನ್ನೇ ವಿವಾಹವಾದಂತಹ ಪರಮ ಭಕ್ತೆ ಆಂಡಾಳ್ ದೇವಿ. ಈಕೆ 7ನೇ ಶತಮಾನದ ತಮಿಳುನಾಡು ರಾಜ್ಯದ ಶ್ರೀ ವೈಷ್ಣವ ಆಳ್ವಾರ್ ಸಂತರಲ್ಲಿ ಮಹಾನ್ ಸಂತಳು. ಗೋದಾದೇವಿ ಎಂಬುದು ಈಕೆಯ ಮತ್ತೊಂದು ನಾಮಧೇಯ. ಎಲ್ಲ ಶ್ರೀ ವೈಷ್ಣವ ಮಂದಿರಗಳಲ್ಲಿಯೂ ಆಂಡಾಳ್ ವಿಗ್ರಹವಿರುತ್ತದೆ ಹಾಗೂ ಆಂಡಾಳರನ್ನು ಭಕ್ತಿಯಿಂದ ಆರಾಧಿಸಲಾಗುತ್ತದೆ. ಆಂಡಾಳ್ ಅಥವಾ ಗೋದಾದೇವಿಯ ದಿವ್ಯ ಕಥನ. ತಮ್ಮ ಅನುಭವ ಹಾಗೂ ಭಕ್ತಿಗೀತೆಗಳಿಂದ ಲೋಕಕ್ಕೆ ಸನ್ಮಾರ್ಗವನ್ನು ತೋರಿಸಿಕೊಟ್ಟ ಅನೇಕ ಮಹನೀಯರಲ್ಲಿ ತಮಿಳುನಾಡಿನ ಶ್ರೀವೈಷ್ಣವ ಧರ್ಮಕ್ಕೆ ಸೇರಿದಂತಹ 12 ಆಳ್ವಾರರು ಮುಂಚೂಣಿಯಲ್ಲಿ ಬರುತ್ತಾರೆ. ನಮ್ಮ ಕರ್ನಾಟಕದ ಹರಿದಾಸ ಪರಂಪರೆಯ ಮಹನೀಯರಂತೆಯೇ ತಮಿಳುನಾಡಿನ ಆಳ್ವಾರರು ಸಂಪೂರ್ಣವಾಗಿ ಪರಮಾತ್ಮರಲ್ಲಿಯೇ ತಲ್ಲೀನರಾದವರು. ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಅತ್ಯಂತ ಪ್ರಮುಖವಾದಂತಹ 12 ಆಳ್ವಾರ್ ಸಂತರಲ್ಲಿ ಒಬ್ಬರೇ ಒಬ್ಬರು ಮಹಿಳೆ ಇದ್ದಾರೆ. ಅವರೇ ಆಂಡಾಳ್.
ಈಕೆಯನ್ನು ಭೂದೇವಿ ಅವತಾರವೆಂದೇ ಉಲ್ಲೇಖಿಸಲಾಗುತ್ತದೆ. ಈ ಆಂಡಾಳ್ ಅಥವಾ ಗೋದಾದೇವಿ ಹಾಗೂ ರಂಗನಾಥ ಸ್ವಾಮಿಯ ವಿವಾಹವನ್ನು ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನ ಹಾಗೂ ಇತರ ಪ್ರಮುಖ ವಿಷ್ಣು ದೇಗುಲಗಳಲ್ಲಿ ಧನುರ್ಮಾಸದ ಕೊನೆಯ ದಿನವಾದ ಭೋಗಿ ಹಬ್ಬದ ದಿನ ಆಚರಣೆ ಮಾಡಲಾಗುತ್ತದೆ. ಈ ಪವಿತ್ರ ಕಲ್ಯಾಣಕ್ಕೆ ಸಾಕ್ಷಿಯಾಗುವ ಜನರಿಗೆ ಶೀಘ್ರವೇ ಕಂಕಣ ಭಾಗ್ಯ ಕೂಡಿ ಬರುತ್ತದೆ ಎಂಬ ಪ್ರತೀತಿ ಇದೆ. ಆಂಡಾಳ್ ಅಥವಾ ಗೋದಾದೇವಿಯ ಜೀವನ ವೃತ್ತಾಂತ ಬಹಳ ರೋಚಕಮಯವಾಗಿದೆ. ಅದನ್ನು ತಿಳಿಯುತ್ತಾ ಹೋದರೆ ಭಕ್ತಿಯ ಲೋಕವೇ ಹೃದಯದಲ್ಲಿ ತುಂಬಿಕೊಳ್ಳುತ್ತದೆ. ಮಹಾವಿಷ್ಣು ದೇವರ ಶ್ರೇಷ್ಠ ಭಕ್ತರಾದ ವಿಷ್ಣುಚಿತ್ತ ಎನ್ನುವವರು ತಮಿಳುನಾಡಿನ ಮಧುರೈ ಸಮೀಪದ ಶ್ರೀವಿಲ್ಲಿಪುತ್ತೂರ್ ಎಂಬ ಗ್ರಾಮದಲ್ಲಿ ವಾಸವಾಗಿರುತ್ತಾರೆ. ವಿಷ್ಣುಚಿತ್ತರು ತಮಿಳುನಾಡಿನ ಆಳ್ವಾರರಲ್ಲಿ ಪೆರಿಯಾಳ್ವಾರ್ ಎಂದೇ ಹೆಸರುವಾಸಿ. ಅವರು ಎಲ್ಲ ಆಳ್ವಾರರುಗಳಿಗಿಂತಲೂ ಜ್ಞಾನದಲ್ಲಿ ಹೆಚ್ಚು ಎಂಬುದಕ್ಕಾಗಿಯೇ ಅಂದಿನ ದಿನಗಳಲ್ಲಿ ಪೆರಿಯಾಳ್ವಾರ್ ಎಂಬ ಬಿರುದನ್ನು ಪಡೆದಿದ್ದರು. ತಮಿಳಿನಲ್ಲಿ ಪೆರಿಯ ಎಂದರೆ ದೊಡ್ಡ ಎಂಬರ್ಥ ಬರುತ್ತದೆ. ವಿಷ್ಣು ಚಿತ್ತರು ಪ್ರತಿನಿತ್ಯ ತುಳಸಿ ವನಕ್ಕೆ ನಸುಕಿನಲ್ಲಿಯೇ ತೆರಳಿ ತುಳಸಿ ಹಾಗೂ ಪುಷ್ಪಗಳನ್ನು ಬಿಡಿಸಿ ತಂದು ಸುಂದರವಾದ ಮಾಲೆಯನ್ನು ಮಾಡಿ ತಮ್ಮ ಊರಿನಲ್ಲಿದ್ದಂತಹ ವಟಪತ್ರಶಾಯಿ ಎಂಬ ಕೃಷ್ಣನ ದೇಗುಲಕ್ಕೆ ಅರ್ಪಣೆ ಮಾಡುತ್ತಲಿದ್ದರು. ಇದು ಅವರ ದೈನಂದಿನ ರೂಢಿಯಾಗಿತ್ತು. ಹೀಗೆ ಒಂದು ದಿನ ನಸುಕಿನಲ್ಲಿ ಅವರು ಪುಷ್ಪಗಳನ್ನು ಸಂಗ್ರಹಿಸುತ್ತಿರುವಾಗ ತುಳಸಿ ಗಿಡದ ಕೆಳಗೆ ಆಗ ತಾನೇ ಜನಿಸಿದ್ದಂತಹ ವಿಶೇಷ ಕಾಂತಿಯಿಂದ ಹೊಳೆಯುತ್ತಿದ್ದಂತಹ ಹೆಣ್ಣು ಮಗುವೊಂದು ಗೋಚರಿಸುತ್ತದೆ. ಮಕ್ಕಳಿಲ್ಲದ ವಿಷ್ಣು ಚಿತ್ತರಿಗೆ ಆ ಮಗುವನ್ನು ಕಂಡು ಆತ್ಮಾನಂದವಾಗುತ್ತದೆ. ತಮ್ಮ ಸೇವೆಗೆ ಮೆಚ್ಚಿ ಆ ಭಗವಂತರೇ ಶಿಶುವನ್ನು ಕರುಣಿಸಿದ್ದಾರೆ ಎಂದು ತಿಳಿದು ಸಂತೋಷದಿಂದ ಮನೆಗೆ ಕರೆತಂದು ಆ ಮಗುವಿಗೆ ಗೋದೈ ಎಂದು ಹೆಸರಿಟ್ಟು ಅತ್ಯಂತ ಪ್ರೀತಿಯಿಂದ ಸಾಕತೊಡಗುತ್ತಾರೆ. ಗೋದೈ ಎಂದರೆ ಭೂತಾಯಿಯ ಉಡುಗೊರೆ ಎಂದರ್ಥ. ಗೋದೈ ಅಥವಾ ಗೋದಾದೇವಿ ಮಗುವಾಗಿರುವಾಗಿನಿಂದಲೇ ತಂದೆ ಮಾಡುತ್ತಿರುವಂತಹ ಪೂಜೆಯನ್ನು ನೋಡುತ್ತಾ ಬೆಳೆಯುತ್ತಾಳೆ. ವಿಷ್ಣು ಚಿತ್ತರು ಗೋದಾದೇವಿಗೆ ಚಿಕ್ಕ ಮಗುವಾಗಿರುವಾಗಲೇ ತಮಗೆ ತಿಳಿದಿದ್ದಂತಹ ಎಲ್ಲ ಶ್ಲೋಕಗಳನ್ನು, ಸ್ತೋತ್ರಗಳನ್ನು ಕಲಿಸುವುದರೊಂದಿಗೆ ಕೃಷ್ಣರ ಬಾಲ್ಯದ ಕಥೆಗಳನ್ನು ಹೇಳತೊಡಗುತ್ತಾರೆ. ಶ್ರೀಕೃಷ್ಣ ಪರಮಾತ್ಮರ ಕಥೆಗಳನ್ನು ಕೇಳುತ್ತಾ ಕೇಳುತ್ತಾ ಮಹಾವಿಷ್ಣು ದೇವರ ಅವತಾರವಾದ ಶ್ರೀಕೃಷ್ಣ ಪರಮಾತ್ಮರ ಬಗ್ಗೆ ಅಪಾರ ಭಕ್ತಿ ಗೋದಾದೇವಿಯಲ್ಲಿ ಮೂಡುತ್ತದೆ. ಆಕೆಯ ಜೀವನ ಎಷ್ಟು ಕೃಷ್ಣಮಯವಾಗಿತ್ತೆಂದರೆ ತಾನು ವೃಂದಾವನದ ಕಣ್ಮಣಿ ಶ್ರೀಕೃಷ್ಣ ಪರಮಾತ್ಮರನ್ನೇ ವಿವಾಹವಾಗುವುದಾಗಿ ಆಕೆ ಬಾಲಕಿಯಾಗಿರುವಾಗಲೇ ನಿರ್ಧರಿಸಿಬಿಡುತ್ತಾಳೆ. ತಂದೆ ವಿಷ್ಣುಚಿತ್ತರು ಪ್ರತಿನಿತ್ಯವೂ ಕೃಷ್ಣ ದೇಗುಲಕ್ಕೆ ಅರ್ಪಿಸಲು ತೋಟದಿಂದ ಪುಷ್ಪಗಳನ್ನು ಆರಿಸಿ ತಂದು ಸುಂದರವಾಗಿ ಮಾಲೆಯನ್ನಾಗಿ ಮಾಡಿ ಬುಟ್ಟಿಯಲ್ಲಿ ಇಡುತ್ತಿರುತ್ತಾರೆ. ಹೂಮಾಲೆ ತನ್ನ ಇಷ್ಟ ದೇವರಿಗೆ ಚೆನ್ನಾಗಿ ಕಾಣುತ್ತದೋ ಇಲ್ಲವೋ ಎಂದು ಪರಿಶೀಲನೆ ಮಾಡಲು ತಂದೆಗೆ ತಿಳಿಯದಂತೆ ತಾನೇ ಹೂಮಾಲೆಯನ್ನು ಧರಿಸಿ ಕನ್ನಡಿಯಲ್ಲಿ ನೋಡಿಕೊಂಡು ಪರೀಕ್ಷಿಸಿ ಅನಂತರ ಅದನ್ನು ಬುಟ್ಟಿಯಲ್ಲಿ ಆಂಡಾಳ್ ವಾಪಸ್ಸಿಡುತ್ತಲಿರುತ್ತಾಳೆ.
ಇದನ್ನು ತಿಳಿಯದ ವಿಷ್ಣು ಚಿತ್ತರು ಗೋದಾದೇವಿ ಧರಿಸಿದ್ದಂತಹ ಪುಷ್ಪಮಾಲೆಯನ್ನೇ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅರ್ಪಣೆ ಮಾಡುತ್ತಲಿರುತ್ತಾರೆ. ಹೀಗಿರುವಾಗ ಒಮ್ಮೆ ಗೋದಾದೇವಿ ಹೂಮಾಲೆಯನ್ನು ಕುತ್ತಿಗೆಯಲ್ಲಿ ಧರಿಸುತ್ತಿರುವಾಗಲೇ ವಿಷ್ಣು ಚಿತ್ತರು ನೋಡಿಬಿಡುತ್ತಾರೆ. ಆಗ ಅವರಿಗೆ ತಾವು ದೇವರಿಗೆಂದು ತಯಾರು ಮಾಡಿದ ಹೂಮಾಲೆಗಳನ್ನು ದೇವರಿಗೆ ಅರ್ಪಿಸುವ ಮೊದಲೇ ಪ್ರತಿನಿತ್ಯ ಮಗಳು ಧರಿಸುತ್ತಿದ್ದಳು ಎಂದು ತಿಳಿದು ಬರುತ್ತದೆ. ಭಗವಂತರಿಗೆ ಅರ್ಪಿಸುವ ಮೊದಲು ಮಾಲೆಯನ್ನು ಬೇರೆಯವರು ಧರಿಸಬಾರದು ಎಂದು ಮಗಳಿಗೆ ಬುದ್ಧಿ ಹೇಳಿದ ವಿಷ್ಣು ಚಿತ್ತರು ಅವಳು ತೊಟ್ಟ ಮಾಲೆಯನ್ನು ಬಿಟ್ಟು ಹೊಸದಾಗಿ ಹೂಮಾಲೆಯನ್ನು ಪೋಣಿಸಿ ದೇವಸ್ಥಾನಕ್ಕೆ ಕೊಂಡೊಯ್ದು ದೇವರಿಗೆ ಅರ್ಪಿಸುತ್ತಾರೆ. ಅಂದು ರಾತ್ರಿ ವಿಷ್ಣು ಚಿತ್ತರ ಕನಸಿನಲ್ಲಿ ಸಾಕ್ಷಾತ್ ಪರಮಾತ್ಮ ವಟಪತ್ರಶಾಯಿ ಶ್ರೀಕೃಷ್ಣ ಪರಮಾತ್ಮರೇ ಆಗಮಿಸಿ ತನಗೆ ಗೋದಾದೇವಿ ಧರಿಸಿ ಬಿಟ್ಟ ಹೂಮಾಲೆಯೇ ಅತ್ಯಂತ ಪ್ರಿಯವಾದುದು, ಇನ್ನು ನಂತರವೂ ಸಹ ಅದನ್ನೇ ನನಗೆ ಅರ್ಪಿಸಬೇಕು ಎಂದು ತಿಳಿಸುತ್ತಾರೆ. ಎಚ್ಚರಗೊಂಡ ವಿಷ್ಣು ಚಿತ್ತರಿಗೆ ತಮ್ಮ ಪುತ್ರಿ ದೇವರ ವಿಶೇಷ ಕೃಪೆಗೆ ಪಾತ್ರರಾಗಿರುವುದನ್ನು ತಿಳಿದು ಅಪಾರ ಸಂತೋಷವಾಗುತ್ತದೆ. ತಮ್ಮ ಮಗಳಿಗೆ ಆಂಡಾಳ್ ಎಂದು ಕರೆಯುತ್ತಾರೆ. ಆಂಡಾಳ್ ಎಂದರೆ ಭಗವಂತನನ್ನೇ ಆಳಿದವಳು ಎಂದರ್ಥ. ಕೃಷ್ಣ ಭಕ್ತೆ ಮೀರಾಬಾಯಿಯಂತೆ ಹಾಗೂ ನಮ್ಮ ಕನ್ನಡ ನಾಡಿನ ಶಿವಶರಣರಾದ ಅಕ್ಕ ಮಹಾದೇವಿಯಂತೆ ದಿನಗಳೆದಂತೆ ಆಂಡಾಳರಿಗೆ ಭಗವಂತರಿಂದ ಬೇರೆಯಾಗುವುದೇ ಅಸಾಧ್ಯವಾಗುತ್ತದೆ. ಆಂಡಾಳ್ ಮದುವೆಯ ವಯಸ್ಸಿಗೆ ಬಂದಾಗ ನಿಶ್ಚಯಿಸಿದ ಮದುವೆಗಳನ್ನೆಲ್ಲ ನಿರಾಕರಣೆ ಮಾಡಿ ಶ್ರೀರಂಗಂನಲ್ಲಿರುವ ಶ್ರೀರಂಗನಾಥ ಸ್ವಾಮಿಯನ್ನೇ ವಿವಾಹವಾಗುವುದಾಗಿ ಹಠವನ್ನು ಹಿಡಿಯುತ್ತಾಳೆ. ಶ್ರೀಕೃಷ್ಣನಿಗಾಗಿ ಆಂಡಾಳಿಗಿದ್ದಂತಹ ಭಕ್ತಿ ಹಾಗೂ ಪ್ರೇಮದಿಂದ ಸಂಪ್ರೀತರಾದಂತಹ ಶ್ರೀರಂಗನಾಥ ಸ್ವಾಮಿ ವಿಷ್ಣು ಚಿತ್ತರ ಕನಸಿನಲ್ಲಿ ಆಗಮಿಸಿ ಆಂಡಾಳ್ರನ್ನು ಮದುಮಗಳ ಶೃಂಗಾರದಲ್ಲಿ ಶ್ರೀರಂಗಂನ ರಂಗನಾಥ ಸ್ವಾಮಿಯ ದೇಗುಲಕ್ಕೆ ಕಳುಹಿಸಿಕೊಡುವಂತೆ ಆದೇಶಿಸುತ್ತಾರೆ. ರಂಗನಾಥ ಸ್ವಾಮಿಯ ಆದೇಶದಿಂದ ಹರ್ಷ ಚಿತ್ತರಾಗಿ ವಿಷ್ಣು ಚಿತ್ತರು ಮಗಳನ್ನು ವಧುವಿನಂತೆ ಶೃಂಗರಿಸಿ ಮದುವೆಯ ದಿಬ್ಬಣದೊಂದಿಗೆ ಶ್ರೀರಂಗಂನ ರಂಗನಾಥ ಸ್ವಾಮಿಯ ದೇಗುಲಕ್ಕೆ ಕರೆತರುತ್ತಾರೆ. ಶ್ರೀರಂಗಂನ ರಂಗನಾಥ ಸ್ವಾಮಿಯ ಆಲಯಕ್ಕೆ ಬಂದೊಡನೆಯೇ ಭಾವೋದ್ವೇಗಕ್ಕೊಳಗಾದಂತಹ ಆಂಡಾಳ್ ಗರ್ಭಗುಡಿಯೊಳಗೆ ಓಡಿಬಿಡುತ್ತಾಳೆ. ಅಲ್ಲಿ ಶ್ರೀರಂಗನಾಥ ಸ್ವಾಮಿಗೆ ವರಮಾಲೆಯನ್ನು ಹಾಕಿ ಶ್ರೀರಂಗನಾಥ ಸ್ವಾಮಿಯ ಹೃದಯದಲ್ಲಿ ಐಕ್ಯಳಾಗಿ ಬಿಡುತ್ತಾಳೆ. ಆಗ ಅವಳಿಗೆ ಕೇವಲ 15 ವರ್ಷ ವಯಸ್ಸಾಗಿರುತ್ತದೆ. ಹೀಗೆ ಆಕೆ ಶ್ರೀ ವೈಷ್ಣವ ಸಂಪ್ರದಾಯದ 12 ಆಳ್ವಾರರಲ್ಲಿ ಏಕೈಕ ಮಹಿಳಾ ಆಳ್ವಾರಳಾಗುತ್ತಾಳೆ. ಕಲಿಯುಗದಲ್ಲಿ ಮಹಾವಿಷ್ಣು ದೇವರ ರೂಪವಾದ ಶ್ರೀ ರಂಗನಾಥ ಸ್ವಾಮಿಯನ್ನೇ ವರಿಸಿದ ದೇವತೆಯಾಗಿ ಮತ್ತು ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವ ದೇವತೆಯಾಗಿ ಆಂಡಾಳ್ ಸುಪ್ರಸಿದ್ಧರಾಗಿದ್ದಾರೆ. ಆಕೆ ರಚಿಸಿದ ತಿರುಪ್ಪಾವೈ ಒಂದು ಅತ್ಯುನ್ನತ ಸೃಷ್ಟಿ. ತಿರುಪ್ಪಾವೈನಲ್ಲಿ ಒಟ್ಟು 30 ಪದ್ಯಗಳಿವೆ.
ಇವುಗಳಿಗೆ ಪಾಶೂರಗಳೆಂದು ಕರೆಯಲಾಗುತ್ತದೆ. 30 ಪಾಶೂರಗಳ ತಿರುಪ್ಪಾವೈ ಶ್ರೀಕೃಷ್ಣನತ್ತ ಸಾಗುವ ಮಾರ್ಗವನ್ನು ಹೇಳಿಕೊಡುತ್ತದೆ. ಭಗವದ್ಗೀತೆ, ವೇದಾಂತಸಾರ ಮತ್ತು ಭಾಗವತದ ಅರ್ಥವನ್ನೆಲ್ಲ ಮೈಗೂಡಿಸಿಕೊಡುವಂತಹ ತಿರುಪ್ಪಾವೈ ಅತ್ಯಪರೂಪವಾದ ಅಸಾಮಾನ್ಯ ಕೃತಿ. ತಿರುಪ್ಪಾವೈಯನ್ನು ನಿತ್ಯ ಪಾರಾಯಣ ಮಾಡುವ ಸಹಸ್ರಾರು ಜನರಿದ್ದಾರೆ. ಆಂಡಾಳಿನ ತುರುಬು ಬಹಳ ಪ್ರಸಿದ್ಧವಾದದ್ದು. ಇಂದಿಗೂ ಸಹ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಮದುಮಗಳಿಗೆ ಆಂಡಾಳಿನ ತುರುಬಿನಂತೆಯೇ ಕೇಶಾಲಂಕಾರವನ್ನು ಮಾಡಲಾಗಿರುತ್ತದೆ. ಆಂಡಾಳ್ ಜನಿಸಿದ ವಿಲ್ಲಿಪುತ್ತೂರು ಶ್ರೀ ವೈಷ್ಣವರ 108 ದಿವ್ಯ ದೇಶಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಆಂಡಾಳ್ ಜನಿಸಿದ ವಿಲ್ಲಿಪುತ್ತೂರಿನಲ್ಲಿ 2000 ವರ್ಷಗಳಷ್ಟು ಪುರಾತನವಾದ ಆಂಡಾಳ್ ದೇಗುಲವಿದೆ. ಇಲ್ಲಿ ಆಂಡಾಳ್ ಸಹಿತ ವಟಪತ್ರಶಾಯಿ ಮಹಾವಿಷ್ಣು ದೇವರನ್ನು ಪೂಜಿಸಲಾಗುತ್ತದೆ. ವಿಲ್ಲಿಪುತ್ತೂರು ಮಧುರೈನಿಂದ 74 ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿ ವರ್ಷ ತಿರುಪತಿಯಲ್ಲಿ ನಡೆಯುವ ಬ್ರಹ್ಮೋತ್ಸವದ ಸಮಯದಲ್ಲಿ ವಿಲ್ಲಿಪುತ್ತೂರಿನ ದೇಗುಲದಲ್ಲಿ ಆಂಡಾಳ್ಗೆ ಸಮರ್ಪಿಸಿದ ಹೂವಿನ ಹಾರಗಳು ಮತ್ತು ವಿಶೇಷ ವಸ್ತುಗಳನ್ನು ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಸಲ್ಲಿಸಲಾಗುತ್ತದೆ. ಇಂತಹ ಮಹತ್ತರ ಸ್ಥಾನವನ್ನು ಆಂಡಾಳ್ ತಮ್ಮ ಭಕ್ತಿಯ ಮೂಲಕ ಪಡೆದುಕೊಂಡಿದ್ದಾರೆ. ಆತ್ಮೀಯ ವೀಕ್ಷಕರೇ, dhanurmasದ ಈ ವಿಶೇಷ ಸಂದರ್ಭದಲ್ಲಿ ತಿರುಪ್ಪಾವೈ ಮತ್ತು ಆಂಡಾಳ್ರ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.